ಬುನಾದಿ ಅಕ್ಷರಜ್ಞಾನ ಸಾಮರ್ಥ್ಯಗಳನ್ನು ಗಳಿಸಲು ಕಾರ್ಯತಂತ್ರಗಳು. ಶಾಲಾ ಹಂತದಲ್ಲಿ ಬುನಾದಿ ಅಕ್ಷರಜ್ಞಾನ ಸಾಮರ್ಥ್ಯಗಳನ್ನು ಗಳಿಸಲು ಅಗತ್ಯ ಸಾಮಗ್ರಿಗಳೊಂದಿಗೆ ಈ ಕೆಳಕಂಡಂತೆ ಶಿಕ್ಷಕರು ಕಾರ್ಯೋನ್ಮುಖರಾಗುವುದು. ಅರ್ಥಗ್ರಹಿಕೆಯೊಂದಿಗೆ ಓದುವ ಸಾಮರ್ಥ್ಯವನ್ನು ಬೆಳೆಸಲು ಕಾರ್ಯತಂತ್ರಗಳು. ವರ್ಣಮಾಲೆಯ ಅಕ್ಷರಗಳನ್ನು ಸ್ಪಷ್ಟ ಉಚ್ಚಾರದೊಂದಿಗೆ ಓದಿಸುವುದು. ಪ್ರತಿ ಮಗುವಿಗೂ ಓದಲು ಅವಕಾಶ ನೀಡುವುದು. ಇದಕ್ಕೆ ಮೊದಲು ಶಿಕ್ಷಕರು ಮಾದರಿಯಾಗಿ ಓದುವುದು. ಕೋರ್ ವಿಷಯಗಳಲ್ಲಿನ ಕೆಲವು ಪ್ಯಾರಾಗಳನ್ನು ಗುರುತಿಸಿಕೊಂಡು ಓದಲು ಅವಕಾಶ ನೀಡುವುದು. ಭಾಷಾ ಕಲಿಕೆಗೆ ಪೂರಕವಾದ ಆಟ ಚಟುವಟಿಕೆಗಳನ್ನು ರೂಪಿಸಿ ನಿರ್ವಹಿಸುವುದು. ಚಾವಡಿ ವಾಚನಕ್ಕೆ ಒತ್ತು ನೀಡುವುದು. ನಿರರ್ಗಳವಾಗಿ ಓದುವ ಸ್ಪರ್ಧೆಗಳನ್ನು ಏರ್ಪಡಿಸುವುದು ಮತ್ತು ಎಲ್ಲ ಮಕ್ಕಳು ಭಾಗವಹಿಸುವಂತೆ ಪ್ರೋತ್ಸಾಹಿಸುವುದು. ಕಲಿಕೆಯಲ್ಲಿ ಮುಂದಿರುವ ಹಾಗೂ ಹಿಂದಿರುವವರನ್ನು ಹೊಂದಿಸಿ ತರಗತಿಯಲ್ಲಿ ಸೂಕ್ತ ಆಸನ ವ್ಯವಸ್ಥೆ ಮಾಡುವುದು. ಶಾಲೆಯಲ್ಲಿ ಮಕ್ಕಳಿಗೆ ನಿರರ್ಗಳವಾಗಿ ಓದುವ ಸ್ಪರ್ಧೆಯನ್ನು ಏರ್ಪಡಿಸುವುದು. ನಿರರ್ಗಳವಾಗಿ ಓದುವ ಸ್ಪರ್ಧೆಯನ್ನು ಏರ್ಪಡಿಸುವುದು. ಉದ್ದೇಶಿತ ಬರಹ ಸಾಮರ್ಥ್ಯವನ್ನು ಬೆಳೆಸಲು ಕಾರ್ಯತಂತ್ರಗಳು. ವರ್ಣಮಾಲೆಯ ಅಕ್ಷರಗಳ ಗಾತ್ರ ಮತ್ತು ಆಕಾರವನ್ನು ಆಧರಿಸಿ ಬರವಣಿಗೆಯನ್ನು ಅಭ್ಯಾಸ ಮಾಡಿಸುವುದು. ಪದಗಳಲ್ಲಿ ಅಕ್ಷರಗಳ ನಡುವಿನ ಸೂಕ್ತ ಅಂತರ, ವಾಕ್ಯಗಳಲ್ಲಿ ಪದಗಳ ನಡುವಿನ ಅಂತರ, ಲೇಖನ ಚಿಹ್ನೆ ಇತ್ಯಾದಿಗಳನ್ನು ಗಮನದಲ್ಲಿರಿಸಿಕೊಂಡು ಅಭ್ಯಾಸ ಮಾಡಿಸುವುದು. ಕಾಪಿ ಪುಸ್ತಕ, ಎರಡು ಗೆರೆ, ನಾಲ್ಕು ಗೆರೆಯ ನೋಟ್ಪುಸ್ತಕ ಇತ್ಯಾದಿಗಳನ್ನು ಬಳಸಿಕೊಳ್ಳುವುದು. ಸ್ಪಷ್ಟ ಉಚ್ಚಾರಣೆಯೊಂದಿಗೆ ಅಕ್ಷರ, ಗುಣಿತಾಕ್ಷರ, ಸಂಯುಕ್ತಾಕ್ಷರಗಳ ಬರವಣಿಗೆಯ ಅಭ್ಯಾಸ ಮಾಡಿಸುವುದು. ಉಕ್ತಲೇಖನವನ್ನು ನಿರಂತರವಾಗಿ ಎಲ್ಲ ಮಕ್ಕಳಿಗೂ ನೀಡುವುದು. ಬರವಣಿಗೆಯಲ್ಲಿನ ದೋಷಗಳನ್ನು ನಿವಾರಿಸಲು ಶಿಕ್ಷಕರು ತರಗತಿಯಲ್ಲಿಯೇ ಪರಿಶೀಲಿಸಿ ಅಗತ್ಯ ಹಿಮ್ಮಾಹಿತಿ ನೀಡುವುದು. ಬರವಣಿಗೆಯ ಅಭ್ಯಾಸವನ್ನು ಸ್ವತಂತ್ರವಾಗಿ ರೂಳಿಸಲು ಅಗತ್ಯ ಚಟುವಟಿಕೆಗಳನ್ನು ಆಯೋಜಿಸುವುದು. ಬರವಣಿಗೆ ಸ್ಪರ್ಧೆಗಳನ್ನು ಏರ್ಪಡಿಸಿ ಉತ್ತಮವಾದ ಬರವಣಿಗೆಗಳನ್ನು ಶಾಲಾ ಪ್ರದರ್ಶನ ಫಲಕದಲ್ಲಿ ಪ್ರಕಟಿಸುವುದರೊಂದಿಗೆ ಪ್ರಶಂಸಿಸುವುದು. ಬರವಣಿಗೆಗೆ ಸಂಬಂಧಿಸಿದ ಆಟಗಳನ್ನು ಆಯೋಜಿಸುವುದು. ವಿದ್ಯಾರ್ಥಿಗಳ ಬರೆಯುವ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಶುದ್ಧವಾದ ಬರಹದ ಅಭ್ಯಾಸಕ್ಕೆ ಅವಕಾಶ ಮಾಡಿ ಕೊಡುವುದು. ಎಲ್ಲಾ ವಿದ್ಯಾರ್ಥಿಗಳು ಕಾಪಿ ಪುಸ್ತಕಗಳನ್ನು ಬಳಸಿ ಸ್ಫುಟವಾಗಿ ತಪ್ಪಿಲ್ಲದೆ ಬರೆಯುವಂತೆ ವ್ಯವಸ್ಥೆ ಮಾಡುವುದು. ಶಿಕ್ಷಕರು ಈ ಬರವಣಿಗೆಯನ್ನು ಪರಿಶೀಲಿಸಿ ಸೂಕ್ತ ಹಿಮ್ಮಾಹಿತಿಯನ್ನು ನೀಡುವುದು. ಮನೆಗೆಲಸ ಮತ್ತು ವಿಷಯವಾರು ಪ್ರಶ್ನೋತ್ತರಗಳನ್ನು ನೋಟನ್ನ ಸ್ಫುಟವಾಗಿ ಹಾಗೂ ಕ್ರಮಬದ್ಧವಾಗಿ ನಿರ್ವಹಣೆ ಮಾಡಿರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳುವುದು.